ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆ ಈಗಾಗಲೇ ರಾಜ್ಯಾದ್ಯಂತ ಸರ್ಕಾರಿ ಬಸ್ಗಳಿದೆ, ಎಲ್ಲ ಬಸ್ಗಳು ಕೂಡ ನಿಂತ ಸ್ಥಳದಲ್ಲಿ ನಿಂತಿರುವಂಥದ್ದು. ಒಂದು ಕಡೆ ಮೈಸೂರಿನ ಸಬರ್ಬನ್ ಬಸ್ ಸ್ಟ್ಯಾಂಡ್ ಏನಿದೆ, ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಖಾಸಗಿ ಬಸ್ನವರು ಕಾರ್ಯನಿರ್ವಹಿಸ್ತಾರೆ. ಇನ್ನು ಸಿಟಿ ಬಸ್ ಸ್ಟ್ಯಾಂಡ್ನಲ್ಲಿ ಯಾವುದೇ ರೀತಿಯಾದಂಥ ಬಸ್ಗಳ ವ್ಯವಸ್ಥೆ ಇಲ್ಲ. ನಿಜಕ್ಕೂ ಕೂಡ ಇಲ್ಲಿನ ಜನರು ಹೈರಾಣಾಗಿದ್ದಾರೆ ಅಂತ ಹೇಳೋದು ತಪ್ಪಾಗ್ಲಿಕ್ಕಿಲ್ಲ. ಅಂದರೆ ಹೊರಗಡೆ ಹೋಗುವಂತಹ, ಅಂದರೆ ಬೇರೆ ಬೇರೆ ಊರಿಗೆ ತೆರಳಬೇಕಾದಂತಹ ಬಸ್ಗಳಿಗೆ ಈಗಾಗಲೇ ಖಾಸಗಿ ಬಸ್ಗಳು ಕೂಡ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಆದರೆ ಸಿಟಿ ಬಸ್ ಸ್ಟ್ಯಾಂಡ್ ಏನಿದೆ, ಅಂದರೆ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗಳಿಗೆ ಹೋಗಬೇಕಾದಂತಹ ಜನಗಳು ನಿಜಕ್ಕೂ ಕೂಡ ಇಲ್ಲಿ ಹೈರಾಣಾಗಿದ್ದಾರೆ. ಕಾರಣ ಯಾವುದೇ ರೀತಿಯಾದಂಥ ಬಸ್ಗಳ ವ್ಯವಸ್ಥೆ ಇಲ್ಲಿ ಇಲ್ಲದೆ ಇರೋವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಎದ್ದು ಕಾಣ್ತಾ ಇದೆ. ಒಂದು ಕಡೆ ಖಾಸಗಿ ಬಸ್ಗಳು ಬಂದರೂ ಕೂಡ ಅವರಿಗೆ ನಿಗದಿತ ಸ್ಥಳಗಳಲ್ಲಿ ಸ್ಟಾಪ್ ಕೊಡಬೇಕಾ ಹೇಗೆ ಅನ್ನೋದು ಕೂಡ ಭಾಳಷ್ಟು ಕನ್ಫ್ಯೂಷನ್ ಇರುವಂಥದ್ದು. ಸೊ ಹೀಗಾಗಿ ಈ ಒಂದು ನಗರ ಬಸ್ ನಿಲ್ದಾಣ ಏನಿದೆ, ಈ ಒಂದು ನಗರ ಬಸ್ ನಿಲ್ದಾಣದಲ್ಲಿ ಜನಗಳು ಸಾಕಷ್ಟು ಗಂಟೆಗಳಿಂದ ಈ ಒಂದು ಜಾಗದಲ್ಲಿ ನಿಂತು ಕಾಯ್ತಿರುವಂಥದ್ದನ್ನು ನಾವು ದೃಶ್ಯಗಳು ಕೂಡ ಗಮನಿಸಬಹುದಾಗಿದೆ. ಅಂದರೆ ಸಬರ್ಬನ್ ಬಸ್ ಸ್ಟ್ಯಾಂಡ್ ಏನಿದೆ, ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಸಹಜವಾಗಿ ಖಾಸಗಿ ಬಸ್ಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾರೆ. ಆದರೆ ನಗರ ಬಸ್ ನಿಲ್ದಾಣಗಳಲ್ಲಿ ಬಸ್ಗಳಿಲ್ಲದೆ ಈಗಾಗಲೇ ಜನಗಳು ಕೂಡ ಹೈರಾಣಾಗುವಂಥ ಕೆಲಸ ಆಗಿದೆ. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ಒಟ್ಟಿಗೆ ಕಾಲೇಜ್ ವಿದ್ಯಾರ್ಥಿನಿಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಎಷ್ಟು ಗಂಟೆಗೆ ಬಂದ್ರೆ ಏನು ಸಮಸ್ಯೆ ಆಗ್ತದೆ ಇಲ್ಲಿ ಅಂತ?
ಅಂದರೆ ಬೆಳಗ್ಗೆಯಿಂದ ಬಸ್ಗಳಿಲ್ಲ, ಕಾಲೇಜ್ಗೆ ಹೋಗೋಕ್ಕಾಗ್ತಿಲ್ಲ.
ನಿಮಗೆ ಗೊತ್ತಿತ್ತಾ ಈ ಥರ ಬಸ್ಗಳದ್ದು ಮುಷ್ಕರ ಇದೆ, ಸರ್ಕಾರಿ ನೌಕರರಿಗೆ ಈ ಥರ
ಅಂದರೆ ಹೇಳಿದ್ರು ಇದು ಕ್ರಮ ತಗೊಳ್ತಾರೆ ಅಂತ ಹೇಳಿಲ್ಲ, ಸಡನ್ನಾಗಿ ಮಾಡಿಬಿಟ್ಟಿದ್ದಾರೆ.
ಎಲ್ಲಿ ಹೋಗ್ಬೇಕಿತ್ತು, ಯಾವ ಕಾಲೇಜು?
Maharani's commerce college.
Okay, ಎಷ್ಟು ಗಂಟೆಗೆ ಬಂದ್ರಿ, ಯಾವ ಊರವರು?
ನಾವು ಇಲ್ಲೇ ಹಾಸ್ಟೆಲಲ್ಲಿರೋದು, RR ನಗರಲ್ಲಿ. ಅಲ್ಲಿ ಬೆಳಿಗ್ಗೆ ಮಾತ್ರ ಬಸ್ ಬಂತು 7:30ಗೆ, ಇವಾಗ ನೋಡಿದ್ರೆ ಬಸ್ಗಳೇ ಇಲ್ಲ.
ಸೊ ಕಾಲೇಜ್ಗೆ ಹೋಗ್ಲಿಕ್ಕೂ ಕೂಡ ಸಮಸ್ಯೆ ಎದುರಾಗಿದೆ.
ಹೌದು.
ಸರ್ಕಾರಕ್ಕೆ ಏನು ಹೇಳ್ತಾರೆ ಬೇಗ ಇದನ್ನ
ಅಂದರೆ ಬಸ್ ಡ್ರೈವರ್ಗಳಿಗೆ ಅವ್ರವ್ರ ಸ್ಯಾಲ್ರಿ ಕೊಟ್ಟರೆ ಅವ್ರು ಈ ಥರ ಸ್ಟ್ರೈಕ್ ಎಲ್ಲ ಮಾಡಲ್ಲ ಅಂತ ಅನ್ಕೊತೀನಿ ಮೇ ಬಿ. ಇವಾಗ ಏನಂದರೆ ಸರ್ಕಾರ ನಮ್ಮಿಂದನೂ ದುಡ್ಡು ತಗೊತಿದೆ, ಅದರಿಂದ ಮತ್ತೆ ರೇಷನ್ ಎಲ್ಲ ಜಾಸ್ತಿ ಮಾಡ್ತಿದೆ. ಅದ್ರ ಬದಲು ಇವ್ರಿಗೇನೆ ಅದು ಸ್ಯಾಲ್ರಿ ಕೊಟ್ಬಿಟ್ಟು ಇದನ್ನೆಲ್ಲ ಕಡಿಮೆ ಮಾಡಿದ್ರೆ ಆಗುತ್ತೆ ಅಂತ ಅನಿಸುತ್ತೆ.
ಅಲ್ಲ, ಈಗ ಒಂದ್ ಕಡೆ ಉಚಿತವಾಗಿ ಮಹಿಳೆಯರಿಗೆ ಉಚಿತ ಅಂದ್ರೆ ಶಕ್ತಿ ಯೋಜನೆ ಅಡಿಯಲ್ಲಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ಬೋದಾಗಿತ್ತು. ಆದ್ರೆ ಈಗ ಖಾಸಗಿ ಬಸ್ಗಳು ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಂದ್ರೆ ಮಹಿಳೆಯರಿಗೆ ಉಚಿತವಾಗಿ ಬಸ್ಗಳಿಲ್ಲ, ಅವರು ಕೂಡ ದುಡ್ಡು ಕೊಟ್ಟು ಹೋಗ್ಬೇಕಾ. ಎಷ್ಟರ ಮಟ್ಟಕ್ಕೆ ಸರಿ ಅನಿಸ್ತಾ ಇದೆ ಈ ಒಂದು ನಿರ್ಧಾರಗಳು, ಆ ಸರ್ಕಾರದ ನಿರ್ಧಾರಗಳು?
ಅಂದರೆ ಇವರು ಎಲ್ಲರಿಗೂ ಫ್ರೀ ಮಾಡೋಕ್ಕಿಂತ ಸ್ಟೂಡೆಂಟ್ಸ್ಗೆ ಮಾತ್ರ ಫ್ರೀ ಮಾಡಿದರೆ ಬೆಟರ್ ಆಗಿರ್ತಿತ್ತು ಅಂತ ಅನಿಸುತ್ತೆ.
ಓಕೆ, ಸೊ ಇವಿಷ್ಟು ವಿದ್ಯಾರ್ಥಿನಿಯರ ಮಾತಾಗಿರುವಂಥದ್ದು. ಅಂತ ಅಂದ್ರೆ ಬೆಳಗಿನಿಂದಲೂ ಕೂಡ ನಾವು ಬಸ್ಗೆ ಇಲ್ಲಿ ಕಾಯ್ತಾ ಇದೀವಿ, ನಿರಂತರವಾಗಿ ಕಾಯ್ತಾ ಇದೀವಿ. ಆದರೆ ಯಾವುದೇ ರೀತಿಯಾದಂಥ ಬಸ್ಗಳ ವ್ಯವಸ್ಥೆ ಇಲ್ಲ, ಕಾಲೇಜ್ಗೆ ಹೋಗ್ಲಿಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ವಿದ್ಯಾರ್ಥಿನಿಯರ ಆಕ್ರಂದನ ಆಗಿರುವಂಥದ್ದು. ಇನ್ನು ಮೈಸೂರಿನ ಸಿಟಿ ಬಸ್ ಸ್ಟ್ಯಾಂಡ್ ಇದೆ, ಈ ಒಂದು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ನೀವು ಗಮನಿಸ್ಬೋದು, ಯಾವುದೇ ಬಸ್ಗಳು ಇಲ್ಲ, ಯಾವುದೇ ಜನಗಳು ಕೂಡ ಇಲ್ಲ. ಜನಗಳಿಗೂ ಕೆಲವೊಂದು ಜನಗಳಿಗೆ ಈ ಒಂದು ಬಂದ್ನ ಒಂದು ಹಿನ್ನೆಲೆ ಮುಂಚೆನೆ ಗೊತ್ತಿತ್ತು. ಸೊ ಹೀಗಾಗಿ ಜನಗಳು ಕೂಡ ಈ ಒಂದು ಬಸ್ ಸ್ಟ್ಯಾಂಡಿಗೆ ಬರುವಂಥದ್ದನ್ನ ಸ್ವಲ್ಪ ಕಡಿಮೆ ಮಾಡಿದರು. ಆದರೂ ಕೂಡ ಕೆಲವೊಂದು ಪ್ರಯಾಣಿಕರಿಗೆ ಈ ಒಂದು ಮಾಹಿತಿ ಇಲ್ಲದೇ ಇರೋ ಕಾರಣ ಈಗಾಗಲೇ ಬಸ್ ಸ್ಟ್ಯಾಂಡ್ನಲ್ಲಿ ಬಂದು ಕಾಯ್ದುಕೊಂಡು ಕುಳಿತಿದ್ದಾರೆ. ಇಲ್ಲಿಗೆ ಯಾವ ರೀತಿಯಾದಂಥ ವ್ಯವಸ್ಥೆ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಮೈಸೂರಿನಲ್ಲಿ ಈಗಾಗಲೇ ಈ ಒಂದು ಬಂದ್ ಏನಿದೆ, ಈ ಒಂದು ಬಂದ್ ಒಂದು ಕಡೆ ಸಾರ್ವಜನಿಕರಿಗೆ ಬಿಸಿ ಮುಟ್ಟಿದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಮೇಡಮ್, ಎಷ್ಟೊತ್ತಿಂದ ಬಸ್ ಕಾಯ್ತಾ ಇದ್ರ ಮತ್ತೆ ಇನ್ನೂ ಬಸ್ ಹೊರಟಿಲ್ಲ, ಏನು ಅನ್ನಿಸ್ತಾ ಇದೆ ಇದ್ರ ಬಗ್ಗೆ?
ಅದೇ ಬೇಜಾರಾಗ್ತಿದೆ ಸರ್.
ಎಲ್ಲಿಂದ ಬಂದಿದ್ರೆ, ಎಲ್ಲಿಗೆ ಹೋಗ್ಬೇಕಾಗಿತ್ತು ನೀವು?
ಚಾಮುಂಡಿಪುರಂ ಹೋಗ್ಬೇಕಿತ್ತು.
ಚಾಮುಂಡಿಪುರಂ. ಈಗಾಗಲೇ ಸಾರಿಗೆ ನೌಕರರು ಎಲ್ಲ ಕಡೆ ಮುಷ್ಕರ ಮಾಡಿದ್ದಾರೆ. ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಸರ್ಕಾರಿ ಬಸ್ಗಳನ್ನ ತರಲ್ಲ ನಮ್ಮ ಬೇಡಿಕೆ ಈಡೇರಿಸೋವರೆಗೂ ಅಂತ. ಸರ್ಕಾರ ಅದಕ್ಕೆ ಆ ಬೇಡಿಕೆಗಳನ್ನ ಈಡೇರ್ಸಕ್ಕಾಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಏನ್ ಅನ್ಸುತ್ತೆ, ಇದೇ ರೀತಿ ಮುಂದೊಂದು ದಿವಸ ಕಂಟಿನ್ಯೂ ಆದ್ರೆ ಜನಗಳಿಗೆ ಯಾವ ರೀತಿ ತೊಂದರೆ ಆಗ್ಬೋದು ಅಂತ?
ಸರ್ಕಾರ ಇರೋ ಗಂಟ ಅದು ಅವ್ರು ಏನು ಹೇಳಿದಾರೆ ಅದನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ.
ಇನ್ನಷ್ಟು ಪ್ರಯಾಣಿಕರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ.
ಬೆಳಿಗ್ಗೆನೆ ಬಂದ್ಬಿಟ್ಟಿದ್ದೀವಿ. ಇವಾಗ ಬಸ್ಗಳು ಬಿಡಲಿಲ್ಲ ಅಂದರೆ ದೂರದಿಂದ ನಾವು ಹೆಂಗೆ ಹೋಗೋಕ್ಕಾಗುತ್ತಪ್ಪ?
ಈಗ ಸಾರಿಗೆ ನೌಕರರದು ಕೆಲವೊಂದು ಬೇಡಿಕೆಗಳಿತ್ತು.
ಏನಕ್ಕೆ ಇವ್ರು ಈ ಥರ ಮಾಡ್ತಾಯಿದ್ದಾರೆ?
ಅಂದ್ರೆ 38 ತಿಂಗಳ ಅರಿಯರ್ಸು ಮತ್ತೆ ಸಂಬಳ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಗೌರ್ಮೆಂಟ್ಗೆ ಬೇಡಿಕೆ ಇಟ್ಟಿದ್ರು. ಆದ್ರೆ ಗೌರ್ಮೆಂಟ್ ಅವ್ರು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಪ್ರತಿಭಟನೆ ಮಾಡ್ತಾ ಇದಾರೆ, ಅಂದ್ರೆ ಮುಷ್ಕರ ಮಾಡ್ತಾ ಇದಾರೆ, ಬಸ್ಗಳನ್ನ ಬೀದಿಗಿಳಿಸ್ತಾರೆ. ಸೊ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯಾ ಇದು?
ತೊಂದರೆ ಆಗ್ತಾ ಇಲ್ವಪ್ಪ? ಆಗ್ತಾ ಇದೆಯಲ್ಲ ತೊಂದರೆ.
ಹ್ಮ್
ಇವ್ರನ್ನ ಯಾರಪ್ಪ ಇವ್ರುಗಳಿಗೆಲ್ಲ ನಾವು ಫ್ರೀ ಮಾಡು ಅಂತ ಹೇಳಿದೀವ?
ಹ್ಮ್
ಇವ್ರು ಫ್ರೀ ಮಾಡಿಬಿಟ್ಟು ಅವರಿಗೆ ಸಂಬಳ ಕೊಡಲಿಲ್ಲ ಅಂದರೆ ಪಾಪ ಅವ್ರಿಗೂ ತೊಂದರೆ ಅಲ್ವಪ್ಪ?
ಹ್ಮ್
ಅವ್ರ ಮಕ್ಕಳು ಮರಿಯೆಲ್ಲ ಕಾಪಾಡಬೇಕಲ್ವ ಅವರು, ಅವ್ರಿಗೂ ತೊಂದರೆ.
ಹ್ಮ್ ಹ್ಮ್
ಇವ್ರು ನಮಗೆ ಫ್ರೀ ಮಾಡಿಬಿಟ್ಟು ಅವ್ರುಗಳ್ಗೆ ತೊಂದರೆ ಕೊಟ್ಟರೆ ಅವರೆಲ್ಲ ಸ್ಟ್ರೈಕ್ ಮಾಡ್ತೀವಿ. ಇವಾಗ ನಾವು ಹಬ್ಬಗಳಲ್ಲಿ ಒಂದು ತಿಂಗಳಿಂದ ಮನೇಲಿ ಕ್ಲೀನ್ ಮಾಡ್ತಾಯಿದ್ದೀವಿ. ಇವಾಗ ಹಬ್ಬ ಟೈಮಲ್ಲಿ ಇವ್ರುಗಳು ಹಿಂಗೆ ಮಾಡಿದ್ರೆ ನಾವು ಹೆಂಗೆ ಮನೆಗಳ್ಗೆ ಹೋಗೋಕ್ಕಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಬಂದುಬಿಟ್ಟಿದ್ದೀವಿ, ಗಾಡಿಗಳಲ್ಲಿ ಮಕ್ಳ ಹತ್ರ ಬಿಡಿಸ್ಕೊಬಿಟ್ಟು ಅವ್ರು ಕೆಲ್ಸಕ್ಕೆ ಹೋದರು.
ಹ್ಮ್
ನಾವು ಇವಾಗ ಹೆಂಗೆ ಹೋಗೋದು ಮನೆಗೆ?
ಹ್ಮ್ ಹ್ಮ್ ಹ್ಮ್
ಇವಾಗ ಹತ್ತು ಕೂತಿದ್ದೀವಿ, ಯಾರೂ ಬರ್ತಾನೇ ಇಲ್ಲ.
ಹ್ಮ್. ಅಲ್ಲ, ಈ ಪ್ರತಿಭಟನೆ ಕಂಟಿನ್ಯೂ ಆಗುತ್ತೆ, ಸರ್ಕಾರ ಅವ್ರ ಬೇಡಿಕೆ ಈಡೇರಿಸೋವರೆಗೂ ಕಂಟಿನ್ಯೂ ಆಗುತ್ತಂತೆ.
ಹೌದ್ರಾ?
ಹಾ.
ಕಷ್ಟಪ್ಪ ಹಂಗಾದ್ರೆ, ತುಂಬ ಕಷ್ಟ ಆಗುತ್ತೆ.
ಹ್ಮ್
ಇದೇ ಕಂಟಿನ್ಯೂ ಆಯಿತು ಅಂದರೆ ಎಲ್ಲರಿಗೂ ಎಷ್ಟು ತೊಂದರೆ ಆಗುತ್ತೆ ಅಂತ ಪಾಪ ಗೈಕೊಂಡು ತಿನ್ನೋರಿಗೆಲ್ಲ.
ಹ್ಮ್
ಇವಾಗ ಹಬ್ಬಕ್ಕೆ ಅಂತ ಎಷ್ಟೊಂದು ಜನ ಬಡವ್ರುಗಳು ಮಾಲ್ಗಳೆಲ್ಲ ತಂದು ಹಾಕೊಂಡಿದ್ದಾರೆ.
ಹ್ಮ್ ಹ್ಮ್.
ಇವಾಗ ಜನ ಬಂದರೆ ತಾನೇ ಅದನ್ನ ವ್ಯಾಪಾರ ಆಗೋದು.
ಅದು ಕೂಡ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಹತ್ರದಲ್ಲಿದೆ.
ಹಾಂ, ಅವರು ಎಲ್ಲೆಲ್ಲೋ ಸಾಲ ಅಲ್ಲಿ ಇಲ್ಲಿ ಸಾಲ ತೆಗ್ದು ಮಾಲ್ಗಳು ಹಾಕಿದ್ದಾರೆ.
ಹ್ಮ್.
ಇವಾಗ ಅದು ಇವು ಜನಗಳು ಬಂದು ಈಸ್ಕೊಂಡ್ರೆ ತಾನೇ ಅವ್ರಿಗೆ ವ್ಯಾಪಾರ ಆಗೋದು.
ಹೌದು.
ಎಷ್ಟು ತೊಂದರೆಗಳಾಗುತ್ತೆಪ್ಪ.
ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ಮೇಡಮ್ ಬಸ್?
ನಾವಿವಾಗ ಒಂದು ಅವರಿಂದ ಇಲ್ಲೇ ಕಾಯ್ಕೊಂಡು ಕೂತಿದ್ದೋ, ಒಂದು ಅವರಿಂದ ಇಲ್ಲೇ ಕಾಯ್ಕೊಂಡು ಕೂತಿದ್ದೀವಿ.
ಹ್ಮ್.
ಇವಾಗ ಏನು ಬಂದಿದ್ದಾರೆ ಡ್ರೈವರು.
ಒಟ್ಟಾರೆ ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆ ಈಗಾಗಲೇ ಸಾಕಷ್ಟು ಪ್ರಯಾಣಿಕರು ಕೂಡ ಹೈರಾಣಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದೆಡೆ ಸಾರಿಗೆ ನೌಕರರ ಮುಷ್ಕರ, ಇನ್ನೊಂದೆಡೆ ಖಾಸಗಿ ಬಸ್ಗಳಿಂದ ಈ ಒಂದು ಬಸ್ಗಳು ಕೂಡ ಕೆಲವೊಂದು ಕಡೆ ಸಂಚಾರ ಆಗ್ತದೆ, ಆದರೆ ಇನ್ನು ಕೆಲವು ಕಡೆ ಸಂಚಾರ ಆಗ್ತಲ್ಲ. ಸೊ ಹೀಗಾಗಿ ಸಾರಿಗೆ ಮಂತ್ರಿಗಳಿಗೂ ಕೂಡ ಜನಗಳು ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾರೆ, ಅಂದ್ರೆ ಆದಷ್ಟು ಬೇಗ ಈ ಒಂದು ಸಮಸ್ಯೆ ಬಗೆಹರಿಸಿ, ಜೊತೆಗೆ ಬರುವಂಥ ಪ್ರಯಾಣಿಕರೇನೆಂದರೆ ಪ್ರಯಾಣಿಕರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಬೇಕು ಅನ್ನೋದು ಪ್ರಯಾಣಿಕರ ಆಗ್ರಹ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.